ಬೆಳಗಾವಿ ಜಿಲ್ಲಾ ರಾಜ್ಯ ರಾಜಕಾರಣದಲ್ಲಿ ಹೊಸ ರಾಜಕೀಯ ಸಮೀಕರಣ. ರಾಜಕಾರಣದಲ್ಲಿ ವರ್ಷದ ಹಿಂದೆ ವೈರಿಗಳು, ಸಹಕಾರ ಕ್ಷೇತ್ರದಲ್ಲಿ ಇಂದು ಮಿತ್ರರು. ಅಂದು ಸೋಲಿಸಿದ ಅಭ್ಯರ್ಥಿಯನ್ನೇ ಇಂದು ಗೆಲ್ಲಿಸಲು ಪಣತೊಟ್ಟ ಜಾರಕಿಹೊಳಿ ಬ್ರದರ್ಸ್. ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಬೆನ್ನಿಗೆ ನಿಂತ ಜಾರಕಿಹೊಳಿ ಬ್ರದರ್ಸ್. ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಚುನಾವಣೆಯಲ್ಲಿ ಜೊಲ್ಲೆ ಬೆನ್ನಿಗೆ ನಿಂತ ಜಾರಕಿಹೊಳಿ ಬ್ರದರ್ಸ್. ಜೊಲ್ಲೆ ದಂಪತಿ ಜೊತೆಗೆ ವೇದಿಕೆ ಹಂಚಿಕೊಂಡ ಮೂವರು ಜಾರಕಿಹೊಳಿ ಬ್ರದರ್ಸ್. ಸಚಿವ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಭಾಗಿ. ನಿಪ್ಪಾಣಿ ಪಿಕೆಪಿಎಸ್ ನಿರ್ದೇಶಕ ಸಭೆಯಲ್ಲಿ ಜೊಲ್ಲೆ ದಂಪತಿ ಜೊತೆಗೆ ವೇದಿಕೆ ಹಂಚಿಕೊಂಡ ಜಾರಕಿಹೊಳಿ ಬ್ರದರ್ಸ್. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಚಿವ ಸತೀಶ್ ಪುತ್ರಿ ಜೊತೆಗೆ ಸೋತಿದ್ದ ಜೊಲ್ಲೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಚಿವ ಸತೀಶ್ ಪುತ್ರಿ ಜೊತೆಗೆ ಸೋತಿದ್ದ ಜೊಲ್ಲೆ ಮನೆ ಮಗಳನ್ನು ಗೆಲ್ಲಿಸಲು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಶ್ರಮಿಸಿದ ಜಾರಕಿಹೊಳಿ ಬ್ರದರ್ಸ್. ಒಂದು ವರ್ಷದ ಹಿಂದೆ ವೈರಿಗಳಾಗಿದ್ದವರು ಇಂದು ಬಾಯ್ ಬಾಯ್. ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ಕಣಕ್ಕಿಳಿದಿರುವ ಸತೀಶ್ ಜಾರಕಿಹೊಳಿ ಆಪ್ತ ಉತ್ತಮ್ ಪಾಟೀಲ್. ಈ ಚುನಾವಣೆಯಲ್ಲಿ ಜಾರಕಿಹೊಳಿ ಪೆನಲ್ನಲ್ಲಿ ಗುರುತಿಸಿಕೊಂಡಿರುವ ಜೊಲ್ಲೆ, ಹೀಗಾಗಿ ಜೊಲ್ಲೆ ಗೆಲ್ಲಿಸಲು ಪಣ ತೊಟ್ಟಿರುವ ಮೂವರು ಜಾರಕಿಹೊಳಿ ಬ್ರದರ್ಸ್.
ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಟೀಮ್ ಬಹಳಷ್ಟು ಎಫರ್ಟ್ಸ್ ಮಾಡೋದ್ರಿಂದ ಇದು ಈ ಹಂತಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಿದೆ. ಮತ್ತೆ ಇತಿಹಾಸದಲ್ಲಿ 9 ಜನ ವಿರೋಧ ಹಾಕಿರೋದು ಒಂದು ಇತಿಹಾಸ. ಸೊ ಇನ್ನು ಕೆಲವು ಚುನಾವಣೆ ಆದ್ರೂ ಕೂಡ ಬಹಳಷ್ಟು ನಮ್ಮ ಗ್ರೂಪ್ನಲ್ಲಿ ಇದ್ದಾರೆ ಅವರು. ಸೊ ಒಟ್ಟಾರೆಯಾಗಿ ಮುಂದೆ ಬ್ಯಾಂಕನ್ನ ಉನ್ನತಿಗೇರಿಸಬೇಕು ಅನ್ನೋದು ಎಲ್ಲರಿಗೂ ಗುರಿ ಇದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಸಹಕಾರ ಮಾಡ್ತೀವಿ ಅವರಿಗೆ. ಇಲ್ಲ, ಅದ್ರ ಬಗ್ಗೆ ಉತ್ತರ ಕೊಡ್ಲಿಕ್ಕೆ ಆಗಲ್ಲ, ಅದು ನಡೆಸಿದಾಗ ಗೊತ್ತಾಗೋದು, ಈಗೇನ್ ಗೊತ್ತಾಗೋದು. ಬಂದ್ಲೆ ಸಂಬಂಧನೇ ಇವತ್ತು ಇಲ್ಲಿ ಬಂದಿದ್ದೀವಿ, ಜನಕ್ಕೆಲ್ಲ ಹೇಳಿದ್ವಿ ನಾವು ಅಣ್ಣ ಸಾಹೇಬ್ ಜೊಲ್ಲೆ ಜೊತೆ ಇದ್ದೀವಿ. ಮುಂಚೆನೂ ಹೇಳಿದ್ವಿ, ಇವತ್ತು ಕೂಡ ಅದನ್ನೇ ಹೇಳ್ತಿದ್ವಿ. ಅವ್ರು ಹೇಳಿರ್ಬೋದು ಬೇರೆ ಯಾವುದೋ ಸಂದರ್ಭದಲ್ಲಿ ಕಾರಣಕ್ಕೆ. ಈ ಚುನಾವಣೆ ನಾವು ಗಟ್ಟಿಯಾಗಿ ಅವ್ರ ಜೊತೆ ನಿಲ್ತೀವಿ, ಅವ್ರನ್ನ ಆಯ್ಕೆ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಹೇಳಿದೀವಿ. ಇವು ಕೂಡ ಅದ್ನ ಹೇಳಿದೀವಿ, ಮತ್ತೆ ಮತದಾರರು ಕೂಡ ನೇರವಾಗಿ ಹೇಳುವಂತ ಪ್ರಯತ್ನ ಮಾಡಿದ್ವಿ.
ಅಲ್ಲಿ ಬಹಳಷ್ಟು PKPS society ಅವರು ನಮ್ಮ ಜೊತೆಗಿದ್ದಾರೆ. ಮತ್ತು ಮೋರ್ ದೆನ್ 75% ಈಗಾಗಲೇ ಇದ್ದಾರೆ. ಅವ್ರ ಕಡೆ ಇದ್ದವ್ರು ಕೂಡ ನಮ್ಗೆ ವೋಟ್ ಮಾಡ್ತೇವೆ ಅಂತಂದಾರು. ಗೆಲುವು ನಿಶ್ಚಿತ ಅದ. ಅದರ ಚುನಾವಣೆ ಆಗಬಾರ್ದಿತ್ತು, ಆಗ್ತಾ ಇದೆ. ಅದಕ್ಕೇನು ಯಾರೇನು ಮಾಡೋಕ್ಕಾಗಲ್ಲ. ಇವತ್ತು ಸ್ವತಂತ್ರ ರಾಜ್ಯದಲ್ಲಿ ಯಾರಾದರೂ ನಿಲ್ಬೋದು, ಯಾರಾದರೂ ಆಯ್ಕೆ ಆಗ್ಬೋದು. ಈ ಒಂದು ಇದರಲ್ಲಿ ಅದು ಕ್ಯಾಂಡಿಡೇಟ್ ತಾವಾಗಿ ಅನ್ನೋದಕ್ಕೂ ಮತ್ತೆ ನಮ್ಮ ಪ್ರತ್ಯಕ್ಷ ಇವತ್ತು ಸತೀಶ್ ಜಾರಕಿಹೊಳಿ ಸ್ವತಃ ಹೇಳೋದಕ್ಕೂ ಬಹಳ ಫರ್ಕ್ ಆಗ್ತದೆ. ಅವ್ರ ಹಿಂದ್ಗಡೆ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಹೇಳ್ಬೋದು, ಆದ್ರೆ ಅವರೇ ಸ್ವತಃ ಹೇಳಿದ್ದು ಅದೇ ನಿಶ್ಚಿತ ಆಗ್ತದೆ, ಅದೇ ಖರೆ ಆಗ್ತದೆ. ಅದರಲ್ಲಿ ಎರಡು ಮಾತಿಲ್ಲ. ಅವ್ರು ಏನೋ ಎಲ್ಲರೂ ಮಾತು ಹೇಳ್ಕೊತಾರೆ, ಜಿಲ್ಲೆಯಲ್ಲಿ ಎಲ್ಲರೂ ನಮ್ಗೆ ಸಪೋರ್ಟ್ ಅದ ಅಂತ ಅನ್ಕೊಳ್ತಾರೆ. ಆದ್ರೆ ನೀವು ನೋಡಿರ್ಬೋದು, ಇಲ್ಲೇ ನಮ್ಮ ಜೊತೆಗೆ ಎಲ್ಲರೂ ಅದಾರ. ಯಾರೂ ವಾಪ ಕಿವಿ ಕೊಡಬಾರ್ದು, ಎಲ್ಲರೂ ನಮ್ಮ ಜೊತೆಗೆ ಇದಾರೆ ಮತ್ತೆ ಎಲ್ಲರೂ ನಮ್ಮ ಪರವಾಗಿದ್ದಾರೆ.
ಎಂತ ಆರೋಪ ಮಾಡ್ತಾ ಅದಕ್ಕೆ ಶಕ್ತಿ ಪ್ರದರ್ಶನ ಮಾಡಿ.
ಅದಕ್ಕಿಲ್ಲ, ಶಕ್ತಿ ಪ್ರದರ್ಶನ ಅಂತಲ್ಲ, ನಾವೆಲ್ಲರೂ ಒಂದಿರ್ಬೇಕಾಗ್ತದೆ. ನಮ್ಮ ಮೆಂಬರ್ಸ್ ಎಲ್ಲ, ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಸ್ ಅದಾರು. ಅವರಲ್ಲೇನೆ ಯಾರೇನು ಶಕ್ತಿ ಪ್ರದರ್ಶನ ಮಾಡುವಂತ ಪರಿಸ್ಥಿತಿನೂ ಕೂಡ ಇಲ್ಲ ನಮ್ಮಲ್ಲಿ.